PSR ಮಾನವ ಹಕ್ಕುಗಳ ರಕ್ಷಣಾ ಸಂಘದ ಅಥಣಿ ತಾಲೂಕು ಅಧ್ಯಕ್ಷರನ್ನಾಗಿ ಸುನೀಲ್ ನಾಯ್ಕ್ ಅವರನ್ನ ಆಯ್ಕೆ ಮಾಡಲಾಯಿತು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಶ್ರೀಯುತ ಪ್ರಶಾಂತ್ ರಜಪೂತ್ ಅವರ ಆದೇಶದ ಮೇರೆಗೆ PSR ಮಾನವ ಹಕ್ಕುಗಳ ರಕ್ಷಣಾ ಸಂಘದ ಅಥಣಿ ತಾಲೂಕು ಅಧ್ಯಕ್ಷರನ್ನಾಗಿ ಸುನೀಲ್ ನಾಯ್ಕ್ ಅವರನ್ನ ಆಯ್ಕೆ ಮಾಡಿ ಆದೇಶವನ್ನು ಹೊರಡಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಅಥಣಿಯಲ್ಲಿ ಅವರ ಗೆಳೆಯರ ಬಳಗ ಹಾಗೂ ಅಭಿಮಾನಿಗಳು ಸನ್ಮಾನಿಸಿ ಅವರಿಗೆ ಸಿಹಿ ಹಂಚಿ ಅಭಿನಂದಿಸಿ ಸಂಭ್ರಮಾಚರಣೆಯನ್ನ ಆಚರಿಸಿದರು.
ಹೂವಿನ ಗುಚ್ಛವನ್ನು ಕೊಟ್ಟು ಸನ್ಮಾನಿಸಲಾಗುವುದು.
ಏ ಬರ್ರಿ ಅಧ್ಯಕ್ಷರ, ಅಧ್ಯಕ್ಷರ.
ಸನ್ಮಾನಿಸ ಸನ್ಮಾನಿಸಬೇಕಂದ್ರೆ ತಮಗೆ ಪಿ ಆರ್ ಎಸ್ ಹ್ಯೂಮನ್ ರೈಟ್ಸ್ನ ಅಧ್ಯಕ್ಷರಾದಂಥ ಪ್ರಶಾಂತ್ ರಜಪೂತ್, ರಾಷ್ಟ್ರೀಯ ಅಧ್ಯಕ್ಷರು
ಅವ್ರ ಯಾರ ಸರ್ ಬರ್ಲೆ?
ಪ್ರಶಾಂತ್ ರಜಪೂತರು ಸುನಿಲ್ ನಾಯಕ್ ಅಥಣಿ ತಾಲೂಕಿನ ಪಿ ಎಸ್ ಆರ್ ಹ್ಯೂಮನ್ ರೈಟ್ಸ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ಯಾರ. ಅವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಅವರನ್ನು ಸನ್ಮಾನ ಸನ್ಮಾನಿಸಲಾಗುವುದು. ಸನ್ಮಾನಿಸುವವರು ಗೌಡ್ರು.
ಗೌಡ್ರ, ಗೌಡ್ರ.